ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಫ್ ಎ ಟು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ವಿಷಯ ಗಣಿತ ಪ್ರಶ್ನೆ ಪತ್ರಿಕೆ, ತರಗತಿ ಒಂಬತ್ತು, ಅಂಕಗಳು ಇಪ್ಪತ್ತು. ಸೊ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರ ಬರೆಯಿರಿ. ಫಸ್ಟ್ ಮೇನ್. ಸೊ ಫಸ್ಟ್ ಮೇನಲ್ಲಿ ಮೂರು ಕ್ವಶನ್ ಇರುತ್ತೆ. ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಮೂರು ಅಂಕಗಳು ಈ ಒಂದು ಮೇನಿಂದ ಬರುತ್ತೆ. ಒಂದನೇ ಪ್ರಶ್ನೆ, y is equal to three x plus five ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಕ್ಕೆ ಇರುವ ಪರಿಹಾರಗಳು. ಸೊ ಆಪ್ಷನ್ ಎ ಒಂದು ಅನನ್ಯ ಪರಿಹಾರವಿದೆ, ಆಪ್ಷನ್ ಬಿ ಎರಡು ಪರಿಹಾರಗಳಿವೆ, ಆಪ್ಷನ್ ಸಿ ಅಪರಿಮಿತ ಪರಿಹಾರಗಳಿವೆ, ಆಪ್ಷನ್ ಡಿ ಯಾವುದೇ ಪರಿಹಾರವಿಲ್ಲ. ಎರಡನೇ ಪ್ರಶ್ನೆಗೆ ಬರೋಣ. ಒಂದು ಸರಳ ರೇಖೆ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತವು. ಆಪ್ಷನ್ ಎ ನೂರ ಎಂಬತ್ತು ಡಿಗ್ರಿ, ಆಪ್ಷನ್ ಬಿ ತೊಂಬತ್ತು ಡಿಗ್ರಿ, ಆಪ್ಷನ್ ಸಿ ಎರಡುನೂರ ಎಪ್ಪತ್ತು ಡಿಗ್ರಿ, ಆಪ್ಷನ್ ಡಿ ಮುನ್ನೂರ ಅರವತ್ತು ಡಿಗ್ರಿ. ಪ್ರಶ್ನೆ ಸಂಖ್ಯೆ ಮೂರು, ಚಿತ್ರದಲ್ಲಿ ಎಕ್ಸ್ನ ಬೆಲೆಯು. ಸೊ ಚಿತ್ರದಲ್ಲಿ ಎಕ್ಸ್ನ ಬೆಲೆ ಎ ಬಿಯು ಸಿ ಡಿಗೆ ಸಮಾಂತರವಾಗಿದೆ. ಹಾಗಾದರೆ ಇಲ್ಲಿ ಎಕ್ಸ್ನ ಬೆಲೆ ಎಷ್ಟು ಬರುತ್ತೆ ಅಂತ ಕಂಡುಹಿಡಿಯಬೇಕು. ಸೊ ಆಪ್ಷನ್ ಎ ಐವತ್ತು ಡಿಗ್ರಿ, ಆಪ್ಷನ್ ಬಿ ನೂರು ಡಿಗ್ರಿ, ಆಪ್ಷನ್ ಸಿ ನೂರ ಎಂಬತ್ತು ಡಿಗ್ರಿ, ಆಪ್ಷನ್ ಡಿ ನೂರ ಮೂವತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಇದು ಫಸ್ಟ್ ಮೇನಲ್ಲಿ ಮೂರು ಪ್ರಶ್ನೆ, ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್, ಬಹು ಆಯ್ಕೆ ಪ್ರಶ್ನೆಗಳು. ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಸೆಕೆಂಡ್ ಮೇನಲ್ಲಿ ಎರಡು ಪ್ರಶ್ನೆ ಇರುತ್ತೆ, ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎರಡು ಅಂಕ ಬರುತ್ತೆ. ಸೊ ನಾಲ್ಕನೇ ಪ್ರಶ್ನೆ, ಐದು is equal to ಎರಡು ಎಕ್ಸ್ ಈ ರೇಖಾತ್ಮಕ ಸಮೀಕರಣವನ್ನು A x plus B y plus C is equal to zero ರೂಪದಲ್ಲಿ ಬರೆದು ಎ ಬಿ ಸಿ ಗಳ ಬೆಲೆಗಳನ್ನು ಬರೆಯಿರಿ ಅಂತ ಇದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಆಧಾರ ಪ್ರತಿಜ್ಞೆ ಐದು, ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ಐದನ್ನು ನಿರೂಪಿಸಿ ಅಂತೇಳಿ ಇದು ಐದನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಪ್ರಶ್ನೆ ಇರುತ್ತೆ, ಒಂದು ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ಎಂಟು ಅಂಕಗಳು ಈ ಒಂದು ಮೇನಿಂದ ಬರುತ್ತೆ. ಸೊ ಇದರಲ್ಲಿ ಆರನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. Two x plus three y is equal to k ಎಂಬ ಸಮೀಕರಣಕ್ಕೆ x is equal to two, y is equal to one ಒಂದು ಪರಿಹಾರವಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ ಏಳು, A C is equal to B C ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವೆ ಸಿ ಎಂಬ ಬಿಂದು ಇರುವುದಾದರೆ A C is equal to half of A B ಎಂದು ಸಾಧಿಸಿ. ಚಿತ್ರವನ್ನು ಬರೆದು ಲೆಕ್ಕವನ್ನು ಮಾಡಬೇಕಾಗುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ಚಿತ್ರದಲ್ಲಿ A C is equal to B D ಆದರೆ A B is equal to C D ಎಂದು ಸಾಧಿಸಿ. ಸೊ ಎ ಸಿಯು ಬಿ ಡಿಗೆ ಸಮನಾದರೆ A B is equal to C D ಎಂದು ಸಾಧಿಸಬೇಕಾಗುತ್ತೆ.
ಒಂಬತ್ತನೇ ಪ್ರಶ್ನೆ, ಚಿತ್ರದಲ್ಲಿ X plus Y is equal to W plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ. ಚಿತ್ರದಲ್ಲಿ ಎಕ್ಸ್ ಪ್ಲಸ್ ವೈ ಅನ್ನೋದು ಡಬ್ಲ್ಯೂ ಪ್ಲಸ್ ಜೆಡ್ಗೆ ಸಮನಾಗಿರೋದ್ರಿಂದ ಅಂತ ಕೊಟ್ಟಿರೋದ್ರಿಂದ ಎ ಒ ಬಿ ಅನ್ನೋದು ಒಂದು ಸರಳ ರೇಖೆ ಅಂತ ನಾವು ಸಾಧಿಸಬೇಕು. ನೆಕ್ಸ್ಟ್ ನಾಲ್ಕನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಸೊ ಒಂದು ಕ್ವಶನ್ ಇದೆ, ಮೂರು ಅಂಕ, ಟೋಟಲ್ ಮೂರು ಅಂಕ ಬರುತ್ತೆ. ಹತ್ತನೇ question, five into X plus Y is equal to nine ಸಮೀಕರಣಕ್ಕೆ ನಾಲ್ಕು ಪರಿಹಾರಗಳನ್ನು ಬರೆಯಿರಿ. ಸೊ ಐದನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ನಾಲ್ಕು ಅಂಕ, ಟೋಟಲ್ ನಾಲ್ಕು ಅಂಕ ಸಿಗುತ್ತೆ. ಸೊ ಈ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ಎ ಬಿ ಸಮಾನಾಂತರ ಸಿ ಡಿ, ಎ ಬಿಯು ಸಿ ಡಿಗೆ ಸಮಾನಾಂತರವಾಗಿದೆ. ಸೊ ಎ ಪಿ ಕ್ಯೂ ಐವತ್ತು ಡಿಗ್ರಿ ಆದರೆ ಪಿ ಆರ್ ಡಿ ನೂರ ಇಪ್ಪತ್ತೇಳು ಡಿಗ್ರಿ ಆದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇದಿಷ್ಟು ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಈಗ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಉತ್ತರಗಳು ಹೇಗಿದೆ ಹಾಗೂ ಉತ್ತರಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಸೊ ಪ್ರಶ್ನೆ ಪತ್ರಿಕೆ ಎಫ್ ಎ ಟು, ವಿಷಯ ಗಣಿತ, ತರಗತಿ ಒಂಬತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಮಾದರಿ ಉತ್ತರಗಳು. ಸೊ ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ, ಅಪರಿಮಿತ ಪರಿಹಾರಗಳಿವೆ. ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ನೂರ ಎಂಬತ್ತು ಡಿಗ್ರಿ, ಮೂರನೇ ಪ್ರಶ್ನೆಗೆ ಆಪ್ಷನ್ ಡಿ ನೂರ ಮೂವತ್ತು ಡಿಗ್ರಿ. ಸೊ ಎರಡನೇ ಮೇನಲ್ಲಿ ನಾಲ್ಕನೇ question y is equal to two x ಅಂತ ಇದೆ. ಸೊ ಇದನ್ನು A x plus B y plus C ರೂಪದಲ್ಲಿ ಬರೀಬೇಕು. ಸೊ ಟು ಎಕ್ಸ್ ಹಾಗೆ ಇದೆ, ಪ್ಲಸ್ ಫೈವ್ ಕಡೆ ಬಂದರೆ minus five, two x minus five is equal to zero. So two x ಹಾಗೆ ಬರ್ತೀವಿ. ಬಿ ವೈ ಅಂದರೆ ಬಿ ಕೊಟ್ಟು ಇಲ್ಲ, ಇಲ್ಲಿ ಬಿ ಇಲ್ಲ ವೈ ಇಲ್ಲ, ಹಾಗಾಗಿ zero into y, so minus five is equal to zero. ಇದು A x plus B y plus C is equal to zero ರೂಪದಲ್ಲಿದೆ. A is equal to two, B is equal to zero, C is equal to minus five. So ಈ ರೀತಿ ಬರೀಬೇಕು. ಇಲ್ಲಿ ಏನೂ ಕೊಟ್ಟಿಲ್ಲ, ವೈ ಚರಾಕ್ಷರ ಇಲ್ಲ ಅಂತ ಅಂದಾಗ ಅದು ಜೀರೋ ಆಗಿರುತ್ತೆ. ಸೊ ಆ ಆಧಾರದ ಮೇಲೆ ಜೀರೋ ಇಂಟು ವೈ ಅಂತ ನಾವು ಬರ್ಕೋಬೇಕಾಗುತ್ತೆ. ಇಲ್ಲ ನೇರವಾಗಾದರೂ ಬರಿಬೋದು, two x minus five is equal to zero ಅಂತ ಬರಿಬೋದು. A is equal to two, C is equal to minus by minus five. So B ಇಲ್ಲ, ಹಾಗಾಗಿ B is equal to zero ಅಂತ ಬರಿಬೋದು ವಿದ್ಯಾರ್ಥಿಗಳೇ. ಐದನೇ ಪ್ರಶ್ನೆ ಏನಿದೆ ಅಂದರೆ ಆಧಾರ ಪ್ರತಿಜ್ಞೆ ಐದನ್ನು ನಿರೂಪಿಸಿ ಅಂತ ಇದೆ. ಸೊ ಆಧಾರ ಪ್ರತಿಜ್ಞೆ ಐದರಲ್ಲಿ ಚಿತ್ರವನ್ನು ಬರೆದಾಗ ಗೊತ್ತಾಗುತ್ತೆ. ಈ ಚಿತ್ರವನ್ನು ಬರೆದು ನಿರೂಪಣೆಯನ್ನು ಬರೀಬೇಕಾಗುತ್ತೆ. ಸೊ ಇದು ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ, ಸೊ ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ ಅದರ ಒಂದೇ ಬದಿಯಲ್ಲಿರುವ ಅಂತಃಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ, ಸೊ ಒಂದೇ ಬದಿಯಲ್ಲಿರುವ ಅಂತಃಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಒಂದು ಮತ್ತು ಎರಡು, ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರೆ, ಸೊ ಈ ಕೋನಗಳ ಮೊತ್ತ ಎರಡು ಲಂಬಕೋನಗಳಿಗಿಂತ ಕಡಿಮೆ ಅಂದರೆ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಬಂದು ಬಂತು ಅಂದರೆ ಆ ಎರಡೂ ಸರಳ ರೇಖೆಗಳನ್ನು ಅನಿರ್ದಿಷ್ಟವಾಗಿ ವೃದ್ಧಿಸಿದಾಗ ಮೊತ್ತವು ಎರಡೂ ಲಂಬಕೋನಗಳಿಗಿಂತ ಕಡಿಮೆ ಬರುವ ದಿಕ್ಕಿನಲ್ಲಿ ಆ ಎರಡೂ ಸರಳ ರೇಖೆಗಳು ಒಂದನ್ನೊಂದು ಸಂಧಿಸುತ್ತವೆ ಅಂತ. ಅಂದರೆ ಈ ಎರಡೂ ಸರಳ ಅಂತಃಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಬಂತು ಅಂದರೆ ಈ ಎರಡೂ ರೇಖೆಗಳನ್ನು ವೃದ್ಧಿಸಿದಾಗ ಆ ಎರಡೂ ರೇಖೆಗಳು ಒಂದು ಪಾಯಿಂಟಲ್ಲಿ ಬಂದೇನಾಗುತ್ತೆ, ಛೇದಿಸುತ್ತೆ. ಇದನ್ನು ನಾವು ಆಧಾರ ಪ್ರತಿಜ್ಞೆ ಐದು ಅಂತ ಹೇಳಿ ಕರಿತೀವಿ. ಇದು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ಐದು ಆಗಿದೆ ವಿದ್ಯಾರ್ಥಿಗಳೇ. ಟು ಎಕ್ಸ್ ಪ್ಲಸ್ ಆರನೇ ಪ್ರಶ್ನೆಗೆ ಉತ್ತರ two x plus three y is equal to k ಅಂತ ಇದೆ. So x is equal to two, y is equal to y one ಅಂತ ಪರಿಹಾರ ಕೊಟ್ಟಿದ್ದಾರೆ. ಹಾಗಾದರೆ ಕೆ ಬೆಲೆ ಎಷ್ಟು ಅಂತ ಕೇಳಿದರೆ, ಸೊ ನಾವು ಎಕ್ಸ್ ಜಾಗದಲ್ಲಿ ಟೂನ ವೈ ಜಾಗದಲ್ಲಿ ಒನ್ನನ್ನು ಹಾಕಿ ಲೆಕ್ಕವನ್ನು ಮಾಡಬೇಕು. ಟು ಎಕ್ಸ್ ಅಂದರೆ two plus three into y ಅಂದರೆ one is equal to k. ಎರಡೆರಡೇ ನಾಲ್ಕು ಪ್ಲಸ್ ಮೂರು ಒಂದೇ ಮೂರು is equal to k. So ನಾಲ್ಕು ಮತ್ತು ಮೂರು ಏಳು, ಏಳು is equal to k, k is equal to seven ಆಗುತ್ತೆ. ಸೊ ಇದು ಆರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಏಳಕ್ಕೆ ಉತ್ತರ. ಸೊ ಎ ಬಿ ಒಂದು ಸರಳ ರೇಖೆ, ಸಿ ಮಧ್ಯಬಿಂದು ಆಗಿದೆ. ಏನು ಕೊಟ್ಟಿದ್ದಾರೆ? A C is equal to B C ದತ್ತ, A C is equal to B C, C ಮಧ್ಯಬಿಂದು ಅಂತ ಕೊಟ್ಟಿದ್ದಾರೆ. ಸಾಧನೆ ಏನು ಮಾಡಬೇಕು? A C is equal to half of A B. A C ಅನ್ನೋದು ಎ ಬಿ ಅರ್ಧದಷ್ಟಿದೆ ಅಂತ ನಾವು ಸಾಧಿಸಬೇಕು. ಸಾಧನೆ so A C is equal to B C ದತ್ತದಲ್ಲಿದೆ. So A B ಅನ್ನೋದನ್ನು ಎ ಬಿಯ ಉದ್ದ ಬೇಕು ಅಂದರೆ ಎ ಸಿ ಪ್ಲಸ್ ಬಿ ಸಿನ ಕೂಡಿಸ್ಬೇಕು. A B is equal to A C plus B C. So A B ಹಾಗೆ ಬರೆದಿವಿ, ಎ ಸಿ ಹಾಗೆ ಬರೆದಿವಿ. So A C is equal to B C ಅಂದರೆ, ಸೊ ಬಿ ಸಿ ಅಂದರೆ ಎ ಸಿಗೆ ಸಮ. ಹಾಗಾದರೆ ನಾವು ಬಿ ಸಿ ಜಾಗದಲ್ಲಿ ಎ ಸಿಯನ್ನು ಬರ್ತೀನಿ. ಸೊ ಎ ಬಿ ಆಗಿದೆ, ಒಂದು ಎ ಸಿ ಪ್ಲಸ್ ಒಂದು ಎ ಸಿ ಎರಡು ಎ ಸಿ ಆಗುತ್ತೆ. ಎರಡು ಎ ಸಿ ಈ ಕಡೆ ಬರ್ತೀನಿ, ಎ ಬಿ ಈ ಕಡೆ ಬರ್ತೀನಿ. So A C is equal to half of A B. ಈ ಎರಡು ಈ ಕಡೆ ಬಂದರೆ ಕೆಳಗೆ ಬರುತ್ತೆ. So A C is equal to half of A B ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಎಂಟಕ್ಕೆ, ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಎ ಸಿಯು ಬಿ ಡಿಗೆ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. ನಾವು A B is equal to C D ಅಂತ ನಾವು ಸಾಧಿಸಬೇಕು. ಸೊ ನೋಡಿ, ದತ್ತ A C is equal to B D ಇದನ್ನು ಕೊಟ್ಟಿದ್ದಾರೆ. ಸಾಧನೀಯ A B is equal to C D ಅಂತ ನಾವು ಸಾಧಿಸಬೇಕು. ಸಾಧನೆ ಮಾಡಬೇಕು ಅಂದರೆ so A C is equal to A B plus B C, B D B C plus C D, B D is equal to B C plus C D. So ಒಂದು ಮತ್ತು ಎರಡನ್ನು ಸಮೀಕರಣ ಒಂದು, ಸಮೀಕರಣ ಎರಡು ಸಿಗುತ್ತೆ ನಮಗಿಲ್ಲಿ. ಸಮೀಕರಣ ಒಂದಿದೆ, ಸಮೀಕರಣ ಎರಡಿದೆ. So Datta A B is equal to C D, sorry Datta A C is equal to B D, A C is equal to B D ತಗೊಂಡಿದೆ. ಎ ಸಿ ಅಂದರೆ A B plus B C, B D ಅಂದರೆ B C plus C D. So B C B C cancel, A B is equal to C D. ಇದು ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ.
ಪ್ರಶ್ನೆ ಸಂಖ್ಯೆ ಒಂಬತ್ತು. ಸೊ ಉತ್ತರ ಹೇಗಿದೆ ಅಂತ ನೋಡೋಣ. ಚಿತ್ರವನ್ನು ಗಮನಿಸಿ. ಎಕ್ಸ್ ವೈ ಡಬ್ಲ್ಯೂ ಝೆಡ್ ಅಂತ ಇದೆ. ಎಕ್ಸ್ ಪ್ಲಸ್ ವೈ ಎರಡು ಕೋನ ಕೋನಗಳನ್ನು ಕೂಡಿದಾಗ ಡಬ್ಲ್ಯೂ ಪ್ಲಸ್ ಜೆಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅದು ದತ್ತ. ನಾವು ಸಾಧಿಸಬೇಕಾಗಿರೋದೇನೆಂದರೆ ಎ ಒ ಬಿ ಅನ್ನೋದು ಒಂದು ಸರಳ ರೇಖೆ ಅಂತ ಸಾಧಿಸಬೇಕು. ಎ ಒ ಬಿ ಅನ್ನೋದು ಒಂದು ಸರಳ ರೇಖೆ ಅಂತ ಸಾಧಿಸಬೇಕು. ಹಾಗಾದರೆ ಸಾಧಿಸಬೇಕಂದ್ರೆ ಏನು ಮಾಡಬೇಕು ಅಂತ ಸಾಧನೆ. ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ ಕೋನ ಝೆಡ್ ಪ್ಲಸ್ ಕೋನ ಡಬ್ಲ್ಯೂ, ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ ಕೋನ ಝೆಡ್ ಪ್ಲಸ್ ಕೋನ ಡಬ್ಲ್ಯೂ is equal to ಮುನ್ನೂರ ಅರವತ್ತು ಡಿಗ್ರಿ. ಈ ನಾಲ್ಕು ಕೋನಗಳನ್ನು ಕೂಡಿದಾಗ ನಮಗೆ ಮುನ್ನೂರ ಅರವತ್ತು ಡಿಗ್ರಿ ಬರುತ್ತೆ. ನೆಕ್ಸ್ಟ್, ಸೊ ನಾನು ಕೋನ ಎಕ್ಸ್ ಪ್ಲಸ್ ಕೋನ ವೈ ಇವೆರಡನ್ನು ಒಂದು ಗ್ರೂಪ್ ಮಾಡಿದ್ದೇನೆ, ಪ್ಲಸ್ ಕೋನ ಝೆಡ್ ಪ್ಲಸ್ ಕೋನ ಡಬ್ಲ್ಯೂ ಇವೆರಡನ್ನು ಒಂದು ಗ್ರೂಪ್ ಮಾಡಿದ್ದೇನೆ. That is equal to three sixty degree. ಕೋನ ಎಕ್ಸ್ ಪ್ಲಸ್ ಕೋನ ವೈ is equal to ಕೋನ ವೈ ಪ್ಲಸ್ ಕೋನ ಝೆಡ್ಗೆ ಸಮ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಕೋನ ಎಕ್ಸ್ ಪ್ಲಸ್ ಕೋನ ವೈ ಜಾಗದಲ್ಲಿ ಕೋನ ಡಬ್ಲ್ಯೂ ಪ್ಲಸ್ ಕೋನ ಝೆಡ್ ಅಂತ ಬರಿತೀನಿ. ಪ್ಲಸ್ ಇದು ಹೇಗಿದೆ, ಕೋನ ಡಬ್ಲ್ಯೂ ಕೋನ ಝೆಡ್ ಪ್ಲಸ್ ಕೋನ ಡಬ್ಲ್ಯೂ ಅಂತ ಬರ್ತೀನಿ. ಇದು ಹೇಗಿದೆ ಹಾಗೆ ಬರ್ತೀನಿ. ಕೋನ ಎಕ್ಸು ಕೋನ ವೈ ಕೋನ ವೈ ಕೋನ ಡಬ್ಲ್ಯೂ ಕೋನ ಝೆಡ್ಗೆ ಸಮ ಅಂತ. ಹಾಗಾಗಿ ಕೋನ ಎಕ್ಸ್ ಪ್ಲಸ್ ಕೋನ ವೈ ಜಾಗದಲ್ಲಿ ಕೋನ ಡಬ್ಲ್ಯೂ ಪ್ಲಸ್ ಕೋನ ಝೆಡ್ ಅನ್ನು ಬರ್ತೀನಿ. ಸೊ ಕೋನ ಡಬ್ಲ್ಯೂ ಪ್ಲಸ್ ಕೋನ ಝೆಡ್, ಕೋನ ಡಬ್ಲ್ಯೂ ಪ್ಲಸ್ ಕೋನ ಝೆಡ್ ಇವೆರಡನ್ನು ಕೂಡಿದಾಗ ಟೂ ಟೈಮ್ಸ್ ಕೋನ ಡಬ್ಲ್ಯೂ ಪ್ಲಸ್ ಕೋನ ಡೆಸ್ ಝೆಡ್ ಆಗುತ್ತೆ. That is equal to three sixty degree. ಕೋನ ಡಬ್ಲ್ಯೂ ಪ್ಲಸ್ ಕೋನ Z is equal to three sixty degree into two ಈ ಕಡೆ ಬಂದರೆ ಡಿವೈಡ್ ಆಗುತ್ತೆ. ಸೊ ಇದನ್ನ ಬಾಕ್ಸಾಗ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಅಂದರೆ ಕೋನ ಡಬ್ಲ್ಯೂ ಪ್ಲಸ್ ಕೋನ ಝೆಡ್ ಇವೆರಡನ್ನು ಕೂಡಿದಾಗ ನಮಗೆ ನೂರ ಎಂಬತ್ತು ಡಿಗ್ರಿ ಸಿಗುತ್ತೆ. ಸೊ ನೂರ ಎಂಬತ್ತು ಡಿಗ್ರಿ ಸಿಕ್ತು ಅನ್ನೋದ್ರೆ ಎ ಒ ಬಿ ಅನ್ನೋದು ನಮಗೆ ಏನು ಗೊತ್ತಾಗುತ್ತೆ, ಒಂದು ಸರಳ ರೇಖೆ ಅಂತ ನಮಗೆ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. ನಾಲ್ಕನೇ ಮೇನಲ್ಲಿ ಹತ್ತನೇ ಪ್ರಶ್ನೆ ಇದೆ. Pi x plus y is equal to nine ಅಂತ ಇದೆ. ಸೊ ಇದಕ್ಕೆ ನಾಲ್ಕು ಪರಿಹಾರಗಳನ್ನು ಬರೀರಿ ಅಂತ ಹೇಳಿದರೆ ಸೊ ಈಸಿಯಾಗಿ ನಾವು ಬರಿಬೋದು. ಫಸ್ಟ್ ಎಕ್ಸನ್ನು ಜೀರೋ ತೊಗೋಬೇಕು. ಎಕ್ಸ್ ಟರ್ಮ್ ಜೀರೋ ಆದರೆ y is equal to nine ಆಗುತ್ತೆ. ಎಕ್ಸ್ ಜಾಗದಲ್ಲಿ ಜೀರೋ ಹಾಕಬೇಕು. So y nine y nine ಸಿಗುತ್ತೆ. ಆವಾಗ ಒಂದು ಪರಿಹಾರ ಸಿಗುತ್ತೆ, ಜೀರೋ ಕಾಮ ನೈನ್ ಸಿಗುತ್ತೆ. ನೆಕ್ಸ್ಟ್ ಎಕ್ಸ್ ಜಾಗದಲ್ಲಿ ಒನ್ ಹಾಕಿ, ಇಲ್ಲಿ ಎಕ್ಸ್ ಜಾಗದಲ್ಲಿ ಒನ್ ಹಾಕಿ pi into one plus y is equal to nine. Pi into one ಅಂದರೆ pi plus y is equal to nine. Y is equal to nine minus pi. ಅಂದರೆ ಎಕ್ಸ್ ಒನ್ ಕೊಟ್ಟಾಗ ವೈ ನೈನ್ ಮೈನಸ್ ಫೈವ್ ಆಗುತ್ತೆ ವಿದ್ಯಾರ್ಥಿಗಳೇ. Y is equal to zero. So term y zero ಆಯಿತು ಅಂದರೆ phi of x is equal to nine ಆಗುತ್ತೆ. Phi of x plus zero is equal to nine, phi of x is equal to nine, x is equal to nine by pi ಆಗುತ್ತೆ. ಅಂದರೆ ಎಕ್ಸ್ ನೈನ್ ಬೈ ಪೈ ಆಗುತ್ತೆ, ಆವಾಗ ವೈ ಜೀರೋ ಆಗಿರುತ್ತೆ. ಈಗ ವೈ is equal to one ಅನ್ನು ಕೊಡಿ, phi of x plus one is equal to nine, phi of x is equal to eight. ಹೇಗೆ ಬರುತ್ತೆ? ಪ್ಲಸ್ ಒನ್ ಈ ಕಡೆ ಬಂದರೆ ಮೈನಸ್ ಒನ್ ಆಗುತ್ತೆ, ನೈನ್ ಮೈನಸ್ ಒನ್ ಅಂದರೆ ಏಯ್ಟ್ ಆಗುತ್ತೆ. Phi of x is equal to eight, x is equal to eight by five pi. So ಹಾಗಾದರೆ eight by pi comma one. So ಇದು phi phi of x Pi into x plus y is equal to nine ಈ ಒಂದು ಸಮೀಕರಣಕ್ಕೆ ನಾಲ್ಕು ಪರಿಹಾರಗಳು zero comma nine, one comma nine minus pi, nine by pi comma zero, eight by pi comma one. So ಇದು ಹತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಚಿತ್ರವನ್ನು ಗಮನಿಸಿ. ಎ ಬಿಯು ಸಿ ಡಿಗೆ ಸಮಾಂತರವಾಗಿದೆ. ಎ ಬಿಯು ಸಿ ಡಿಗೆ ಸಮಾಂತರವಾಗಿದೆ. ಸೊ ಎ ಪಿ ಕ್ಯೂ ಕೊಟ್ಟಿದ್ದಾರೆ ಐವತ್ತು ಡಿಗ್ರಿ ಇದೆ. ಪಿ ಆರ್ ಡಿ ಕೊಟ್ಟಿದ್ದಾರೆ ನೂರ ಇಪ್ಪತ್ತೇಳು ಡಿಗ್ರಿ ಇದೆ. ಸೊ ನಾವು ಎಕ್ಸ್ ಮತ್ತು ವೈ ಬೆಲೆನ ಕಂಡುಹಿಡಿಬೇಕು. ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಸೊ ಇಲ್ಲಿ ಕೋನ ಪಿ ಆರ್ ಕ್ಯೂ ಪ್ಲಸ್ ಕೋನ ಪಿ ಆರ್ ಡಿ, ಕೋನ ಪಿ ಆರ್ ಕ್ಯೂ ಪ್ಲಸ್ ಕೋನ ಪಿ ಆರ್ ಡಿ. ಸೊ ಒಂದು ಸರಳ ರೇಖೆಯ ಮೇಲೆ ನಿಂತಿರ್ತಕ್ಕಂಥ ಒಂದು ಕಿರಣ. ಸೊ ಎರಡು ಕೋನಗಳನ್ನು ಕೂಡಿದಾಗ ನಮಗೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಸೊ ಅದನ್ನು ನಾವು ಸರಳ ಯುಗ್ಮ ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಒಂದು ಕೋನ ನೂರ ಇಪ್ಪತ್ತೇಳು ಡಿಗ್ರಿ ಇದ್ದರೆ ಇನ್ನೊಂದು ಎಷ್ಟಿರುತ್ತೆ? ಸೊ ಇವೆರಡು ಕೂಡಿದ್ರೆ ನೂರ ಎಂಬತ್ತಾಗುತ್ತೆ. ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತೇಳನ್ನು ಕಳಿಬೇಕು. ಸೊ ಕೋನ ಪಿ ಆರ್ ಕ್ಯೂ ಪ್ಲಸ್ ಕೋನ ಪಿ ಆರ್ ಡಿ ಗಿವನ್ ಕೊಟ್ಟಿದ್ದಾರೆ ನೂರ ಇಪ್ಪತ್ತೇಳು degree, that is equal to ನೂರ ಎಂಬತ್ತು degree. P R Q is equal to ನೂರ ಎಂಬತ್ತು ಡಿಗ್ರಿ ಪ್ಲಸ್ ಈ ಕಡೆ ಬಂದರೆ minus one twenty seven degree. ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತೇಳನ್ನು ಕಳಿಬೇಕು, ಐವತ್ತ್ಮೂರು ಡಿಗ್ರಿ ಆಗುತ್ತೆ. ಪಿ ಆರ್ ಕ್ಯೂ ಅನ್ನೋದು ಈ ಕೋನ ಐವತ್ತ್ಮೂರು ಡಿಗ್ರಿ ಆಗುತ್ತೆ. ಸೊ ಇದು ಐವತ್ತ್ಮೂರು ಡಿಗ್ರಿ ಆದರೆ ಇಲ್ಲಿರ್ತಕ್ಕಂಥ ಈ ಕೋನ ಬಿ ಪಿ ಆರ್ ಅದು ಸಹ ಐವತ್ತ್ಮೂರು ಆಗುತ್ತೆ. ಯಾಕೆಂದರೆ ಎ ಬಿ ಯು ಸಿ ಡಿಗೆ ಸಮಾನಾಂತರವಾಗಿದೆ. ಹಾಗಾಗಿ ಈ ಕೋನ ಮತ್ತು ಈ ಕೋನ ಪರ್ಯಾಯ ಕೋನಗಳಾಗಿರುತ್ತೆ. ಸೊ ಪರ್ಯಾಯ ಕೋನಗಳು ಸಮನಾಗಿರುತ್ತೆ. ಹಾಗಾಗಿ ಪಿ ಆರ್ ಕ್ಯೂ ಅನ್ನೋದು ಐವತ್ತ್ಮೂರು ಡಿಗ್ರಿ ಆದರೆ R P B R P B ಈ ಕೋನನ್ನು ಸಹ ಎಷ್ಟಾಗುತ್ತೆ? ಐವತ್ತ್ಮೂರು ಡಿಗ್ರಿ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಪರ್ಯಾಯ ಕೋನಗಳು ಸಮಾಂತರ ರೇಖೆಗಳ ನಡುವೆ ಸಮನಾಗಿರ್ತವೆ. ಇನ್ನು ಸರಳ ರೇಖೆ ಎ ಪಿ ಬಿಯನ್ನು ತಗೋಣ. ಸರಳ ರೇಖೆ ಎ ಪಿ ಬಿಯಲ್ಲಿ ಸರಳ ರೇಖೆ ಮೇಲೆ ಇರೋದ್ರಿಂದ ಒಂದು ಎರಡು ಮೂರು ಈ ಮೂರು ಕೋನ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಆಗಬೇಕು. ಐವತ್ತು ಡಿಗ್ರಿ ಗೊತ್ತು, ಐವತ್ತ್ಮೂರು ಡಿಗ್ರಿ ಸಿಕ್ತು. ವೈಯನ್ನು ನಾವು ಸುಲಭವಾಗಿ ಕಂಡುಹಿಡಿಬೋದು. ಹಾಗಾದರೆ ಕೋನ ಎ ಪಿ ಕ್ಯೂ ಪ್ಲಸ್ ಕೋನ ಕ್ಯೂ ಪಿ ಆರ್ ಪ್ಲಸ್ ಕೋನ ಆರ್ ಪಿ ಬಿ. ನೋಡಿ, ಎ ಪಿ ಕ್ಯೂ ಈ ಕೋನ, ಸೆಕೆಂಡ್ ಕೋನ ಕ್ಯೂ ಪಿ ಆರ್ ಈ ಕೋನ, ಥರ್ಡ್ ಕೋನ ಆರ್ ಪಿ ಬಿ ಈ ಕೋನ, ಇವು ಮೂರು ಕೋನ ಕೂಡಿದಾಗ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಸೊ ಎ ಪಿ ಕ್ಯೂ ಅನ್ನೋದು ಐವತ್ತು degree plus Q P R ಅನ್ನೋದು Y plus R P B ಅನ್ನೋದು ಐವತ್ತ್ಮೂರು ಡಿಗ್ರಿ. ಸೊ ಐವತ್ತು ಡಿಗ್ರಿ ಪ್ಲಸ್ ಐವತ್ತ್ಮೂರು ಡಿಗ್ರಿ ಅಂದರೆ ನೂರ ಮೂರು ಡಿಗ್ರಿ ಆಗುತ್ತೆ. Plus Y is equal to ನೂರ ಎಂಬತ್ತು degree. So Y is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ನೂರ ಮೂರು ಡಿಗ್ರಿ. ಸೊ ನೂರ ಎಂಬತ್ತರಲ್ಲಿ ನೂರ ಮೂರು ಡಿಗ್ರಿ ಕಳೆದ್ರೆ ಎಪ್ಪತ್ತೇಳು ಡಿಗ್ರಿ ಆಗುತ್ತೆ. ಅಂದರೆ ನಮಗೆ ವೈನ ಬೆಲೆ ಸಿಕ್ತು, ವೈ is equal to ಎಪ್ಪತ್ತೇಳು ಡಿಗ್ರಿ. ಇದು ಎಪ್ಪತ್ತೇಳು ಆಯಿತು ಅಂದರೆ ಇದು ಐವತ್ತ್ಮೂರು ಅಂದರೆ ತ್ರಿಭುಜದಲ್ಲಿ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಆ ಆಧಾರದ ಮೇಲೆ ನಾವು ಕಂಡುಹಿಡಿಬೋದು. ಇಲ್ಲ ಅಂದರೆ ಸೊ ಇಲ್ಲಿ ಐವತ್ತು ಡಿಗ್ರಿ ಇದೆ, ಸೊ ಇದು ಸಹ ಐವತ್ತು ಡಿಗ್ರಿ ಆಗುತ್ತೆ, ಯಾಕಂದರೆ ಪರ್ಯಾಯ ಕೋನಗಳು ಸಮನಾಗಿರುತ್ತೆ.
Therefore A P Q is equal to ಕೋನ P Q R that is equal to ಐವತ್ತು ಡಿಗ್ರಿ. ಪರ್ಯಾಯ ಕೋನಗಳು ಸಮ. ಕೋನ ಎ ಕೋನ P Q R is equal to X that is equal to fifty degree. X is equal to fifty degree. So ಇದು ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video. Thank you.